ಮತ್ತೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಅನ್ನೋದು ನಮಗೂ ಆಸೆ ಆಗಿತ್ತು ಹಾಗಾಗಿ ಇಟ್ ವೆರಿ ಸಿಂಪಲ್ ಅಂತ ಹೇಳಿ ಇರೋರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಿಂಪಲ್ ಈಗ ಈ ಹುಡುಗಿನ ಮದುವೆ ಆಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ ಸಪೋರ್ಟ್ಗೆ ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ ಊಟ ಮಾಡಕ್ ಹೋಗ್ತಾ ಇಲ್ಲ ಯಾರು ಹೇಳಿದ್ರು ನಮ್ಮಲ್ಲಿ ಅದಕ್ಕೆ ನಾವ್ ಯಾರು ಹೇಳ್ತಾರಲ್ಲ ಇಟ್ ಸಿಂಪಲ್ ಲವ್ ಸ್ಟೋರಿ ನಾವಿಬ್ಬರು ಫ್ರೆಂಡ್ಸ್ ಆದ್ವಿ ಕಾಫಿ ಕುಡಿದ್ವಿ ಅವ್ರ ಇಷ್ಟ ಆದ್ರು ಅವ್ರಿಗೆ ನಾನು ಇಷ್ಟ ಆದ್ರೆ ಲವ್ ಆಯ್ತು ಮದ್ಲಾಗಿ ನಿಮ್ ಮದುವೆ ಕೊಟ್ಟಿದ್ದೀವಿ ನೀವು <laughs> ಮಾತಾಡಿ <laughs> <laughs> सेलिब्रेटे ಇಷ್ಟ ಆಗೋ ಗುಣ ಯಾವುದು ಸರ್ ತುಂಬಾ ಇಷ್ಟ ಆಗಿದ್ ಗುಣ ಅಂತ ಬಂದ್ರೆ ನಮ್ ಖುಷಿ ಹೌದು ಅವರು ನಾವಿಬ್ರು ಪ್ರೇಮಿಗಳು ಮುಂದೆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ ನ ತುಂಬಾ ಸಿಂಪಲ್ ಆಗಿ ನೋಡೋರು ಚಿಕ್ಕ ಚಿಕ್ಕ ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬಾ ಇಷ್ಟಪಟ್ಟು ಸಂತೋಷ ಪಡೋರು ಅಂಡ್ ಅವ್ರು ನನ್ ಬಗ್ಗೆ ಹೇಳ್ತದ್ರೆ ಆ ವೆರಿ ಕೈಂಡ್ ಅಂತ ಅವ್ರು ತುಂಬಾ ಕೈಂಡ್ ಅವ್ರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನನಗೆ ವಿಷಯ ತುಂಬಾ ಅವ್ರ ಬಗ್ಗೆ ತುಂಬಾ ಇಷ್ಟ ಅಮ್ಮ ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅಮ್ಮ ಡಾನ್ಸ್ ಎಲ್ಲ ಮಾಡಿದಾರ ಅವ್ರು ತುಂಬಾ ಖುಷಿ ಬಟ್ ಎಲ್ಲಾ ಸೆಲೆಬ್ರೇಷನ್ ಎಲ್ಲಾ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂತ ಒಂದು ಖುಷಿನ ಕಟ್ಕೊಟ್ಟಿದ್ದು ನಮ್ಮ ಬ್ರದರ್ ಅರುಣ್ ಅವರು ಸೊ ಅವರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದ್ವೆ ಮಾಡಿಸಿದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಆಗಿರ್ಬೋದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತ್ ಮಾಡಿದ್ದಾರೆ ಥ್ಯಾಂಕ್ ಯು ಅಪ್ಪು ಸರ್ ಆಶೀರ್ವಾದ ಪಡ್ಕೊಂಡೇ ಹೋದ್ರಿ ಮ್ಯಾಮ್ ಅಪ್ಪು ಅಪ್ಪು ಸರ್ಗೆ ಒಂದ್ ಒಳ್ಳೆ ನಾವು ನೋಡಿದ್ವಿ ಫೋಟೋ ಎಲ್ಲ ಅದನ್ನ ಒಂದ್ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದ್ವೆ ನಡೀತು ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗ್ ಬಂದ್ ಬ್ಲೆಸ್ ಮಾಡಿದಂತ ಶಿವಣ್ಣ ಗೀತಾಕ ಅವ್ರಿಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ ಜಗ್ಗೀಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತಾರುಣ್ ಸುಧೀರ್ ಅವರಾಗಿರ್ಬೋದು ತಾರಾ ಅಮ್ಮ ಆಗಿರ್ಬೋದು ಅದು ರಘು ಮಕರ್ಜಿಶ್ಮಿಕಾ ಎಲ್ಲಾ ವಿ ವಿಪಿ ಸರ್ ಹಂಸಲೇಖಾ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬಾ ಬ್ಯುಸಿ ಇದ್ದಾರೆ ಆ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ನಮಗ್ ಬಂದ್ ಬ್ಲೆಸ್ ಮಾಡಿದ್ದಾರೆ ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜೀಶ್ರ ಅವರು ಅವ್ರಿನ್ನ ಒಳಗಡೆ ಅವ್ರು ಬಿಸಿ ಇದ್ದಾರೆ ನನ್ ಮತ್ತೆ ಅವ್ರು ಅವ್ರು ಹೇಳಿದ್ರು ಅನು ಮದ್ವೆ ಮಾಡಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ಅವರು ಮುಂಚೆನೆ ನೋಡಿದ್ರು ಶಬರಿಮಲೆಗೆ ಹೋಗಿದ್ರು ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡಿಕೊಟ್ಟಿದ್ರು ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ ಗಳಿಗೆ ಹೋಗೋದೇ ಇಲ್ಲ ಇವತ್ ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗ್ ಬ್ಲೆಸ್ ಅಂತ ಅವ್ರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡಿ ಮಾಡ್ತೀವಿ ಅಜ್ಜಾನೇ ಇವತ್ತು ಅವ್ರನ್ನ ಕಳಿಸಿದ್ರು ಅಷ್ಟು ಖುಷಿ ನನಗೆ ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್ ಇವಾಗ ಜನಕ್ಕಿರುತ್ತೆ ಮತ್ತೆ ಮದುವೆ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ ಅಫ್ಕೋರ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಬಟ್ ಕೆಲಸಾನು ಇಂಪಾರ್ಟೆಂಟ್ ಅವರು ಕೆಲಸ ಹೋಗ್ಬೇಕು ಇಲ್ಲ ನಮ್ ನಮ್ಗೆ ಇದು ತುಂಬಾ ಸರಳ ವಿವಾಹ ಬೇಕಾಗಿತ್ತು ಅಷ್ಟು ಸರಳ ನಮ್ ಕೈಲಿ ಮಾಡಕ್ ಆಗಿಲ್ಲ ಸರಳಕ್ಕಿಂತ ಒಂಚೂರ್ ಮೇಲಾಗ ಒಂದ್ ಮಾಡಿದೀವಿ ಅಲ್ವಾ ನಂಗೆ ಮಂತ್ರಮಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು ಆಕ್ಚುಲಿ ನಾವು ಎಲ್ಲ ನೋಡ್ಕೊಂಡು ಬಂದಿದ್ವಿ ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ ಎಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ ಬಟ್ ನಮ್ಮ ಫ್ಯಾಮಿಲಿಯನ್ ಸೇರ್ಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರಲಿಲ್ಲ ಬಟ್ ಇದು ಆಲ್ಮೋಸ್ಟ್ ಮಂತ್ರಮಂಗಲ್ಯ ತರಾನೇ ಇದು ನಮ್ಮ ತುಳುನಾಡ್ ಸ್ಟೈಲಲ್ಲಿ ನಾವು ಮನಾಗಿದ್ದೀವಿ

ಒಳ ಅಂದ್ರೆ ಮದ್ವೆ ಅನ್ನೋದು ಎಲ್ಲಾ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ರು ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು ಏನಂದ್ರೆ ಎಲ್ರು ಕೇಳ್ತಾ ಇದ್ರು ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದುವೆ ಆಗಿದ್ರೆ ಇಷ್ಟ ಪ್ರೈವೇಟ್ ಆಗಿ ಮದುವೆ ಆಗಿದ್ರ ಅಂತ ಹೇಳಿ ನಾವು ಮದುವೆ ಹೇಗ್ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದ್ವೆಯಲ್ಲಿ ನಾವಿಬ್ರು ಹೇಗ್ ಬದುಕ್ತಿವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಸೊ ಮದ್ವೆ ಒಂದು ದಿನದ ಸಂಭ್ರಮ ಆದ್ರೆ ಜೀವನ ಪರ್ಯಂತ ನಮ್ಗೊಂದು ಜವಾಬ್ದಾರಿ ಇದೆ ಸೊ ಅದನ್ನ ನಾವು ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸ್ಬೇಕು ಅಂತ ಇದೀವಿ ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಈವೆಂಟ್ಗಳಲ್ಲಿ